Welcome to wishful Aduge Mane.
Welcome to wishful Aduge Mane. ದಪ್ಪ ಮೆಣಸಿನ್ಕಾಯಿ ಅಂತೀವಿ ಪ್ರತಿಭಾ, ಇದು ಸಣ್ಣಗಿದೆ.
ಹೌದು ಹೌದು ಆಶಾ, ಇದು ನಮ್ಮ ಸೈಡು ಬಿಜಾಪುರ ಸೈಡ್ ಸಿಗುವಂಥ, ಇದಕ್ಕೆ ನಾವು ದಪ್ಪ ಮೆಣಸಿನ್ಕಾಯಿ ಅಂತಲೇ ಕರಿತೀವಿ.
ಹಾಂ, ಓಕೆ.
ನಮ್ಮ ಸೈಡ್ ಇನ್ನೂ ಡಬ್ಬು ಮಿರ್ಚಿ ಅಂತಲೂ ಕರೀತಾರೆ. ಸೊ ಇದು ಚಿಕ್ಕ ಚಿಕ್ಕದು ಕ್ಯಾಪ್ಸಿಕಮ್ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ದೊಡ್ಡ ಮೆಣಸಿನ್ಕಾಯಿ ಅಂತ ಕರಿತೀವಿ ಇದಕ್ಕೆ. ಸೊ ಇದು ತಿನ್ನೋಕೆ ಎಷ್ಟು ರುಚಿ ಇರುತ್ತೆ ಅಂದರೆ ಕ್ಯಾಪ್ಸಿಕಮ್ಗೂ ಹಿಂದಾಕುತ್ತೆ, ಅಷ್ಟು ರುಚಿ ಇದರಲ್ಲಿ.
ಹ್ಞೂ ಓಕೆ.
ಸೊ ಇದೊಂದು ಉತ್ತರ ಕರ್ನಾಟಕದ್ದು ಭಾರಿ ಫೇಮಸ್ ರೆಸಿಪಿ.
ಹ್ಞೂ ಹ್ಞೂ
ಇವತ್ತು ದಪ್ಪ ಮೆಣಸಿನ್ಕಾಯಿನ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ನಿಮ್ಗೆ ಸಿಕ್ಕಿದ್ರೆ ಇದನ್ನು ನೀವು ತೊಗೋಬೋದು, ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಕ್ಯಾಪ್ಸಿಕಮ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಕೂಡ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇದ್ರದ್ದೇನು ತೊಟ್ಟು ಇರುತ್ತಲ್ಲ ಆಶಾ, ಈ ತೊಟ್ಟನ್ನು ಸ್ವಲ್ಪ ಸ್ವಲ್ಪ ತೆಗಿಬೇಕು, ಜಾಸ್ತಿ ತೆಗಿಬಾರ್ದು.
ಹ್ಞೂ ಹ್ಞೂ ಓಕೆ
ಯಾಕಂದರೆ ಮೇನ್ ರುಚಿ ತೊಟ್ಟದಲ್ಲಿನೇ ಇರೋದು. ನೋಡಿ, ಈ ಥರ ಎಲ್ಲ ತೊಟ್ಟನ್ನು ತಕ್ಕೊಂಡು ಇದನ್ನು ಮಧ್ಯದಲ್ಲಿ ಈ ಥರ ಎರಡು ಕಟ್ ಹೊಡಿಬೇಕು.
ಓಕೆ.
ನೋಡಿ, ನಾವು ಎಣ್ಗಾಯಿಗೆಲ್ಲ ಹೆಂಗೆ ಸೀಳ್ತೀವಲ್ಲ ಆ ಥರ ತುಂಬ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ.
ಆ ಥರ ಕಟ್ ಮಾಡು.
ಅದ್ರ ಜೊತೆ ಇವತ್ತೇ ನಾವು ಮೊಸರು ಕೂಡ ಬಳಸ್ತಾ ಇದ್ದೀವಿ.
ಓಕೆ.
ಸೊ ಮೊಸರು ಮತ್ತು ಈ ದಪ್ಪ ಮೆಣಸಿನ್ಕಾಯಿದು ಡಬ್ಬು ಮೆಣಸಿನ್ಕಾಯಿನೂ ಕೂಡ ಅಂತಾರೆ.
ಹ್ಞೂ ಹ್ಞೂ
ಇದ್ರದ್ದು ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ನಾವು ಇದೆಲ್ಲದನ್ನು ತೊಟ್ಟು ತಕ್ಕೊಂಡು ಕಟ್ ಮಾಡಿಕೊಂಡು ಬರೋಣ ಅಂತ.
ಓಕೆ.
ನೋಡಿ, ಎಲ್ಲದನ್ನು ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಇವಾಗ ಫ್ಲೇಮು ಕೂಡ ಹೈ ಫ್ಲೇಮಲ್ಲಿ ಇಟ್ಕೊಂಡಿರೋದು.
ಹೌದು.
ಸೊ ಇದು ನಾನು ತೊಳ್ಕೊಂಡೇ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿ ಇದೆ ಅಂತ ಹೇಳಿಬಿಟ್ಟು ನೀರಿನ ಅಂಶ ಹೋಗೋ ತನಕ ಇದನ್ನು ಇದೇ ಥರ ಹುರ್ಕೋಬೇಕು, ಯಾಕಂದರೆ ತೊಳೆದಿರ್ತೀವಲ್ಲ ಆಶಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಯಾವುದಾದ್ರೂ ಉತ್ತರ ಕರ್ನಾಟಕದ ಈ ಥರ ಅಥೆಂಟಿಕ್ಕು ಮತ್ತು ಯುನಿಕ್ ರೆಸಿಪೀಸ್ಗಳು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟ್ ಮೂಲಕ ತಿಳಿಸೋಕ್ಕಾಗಂಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ವಿಶ್ಫುಲ್ ಅಡುಗೆ ಮನೆಯದು ವಾಟ್ಸಪ್ ಗ್ರೂಪ್ ನಂಬರು ಕೂಡ ಕೊಟ್ಟಿದ್ದೀವಿ. ಅಲ್ಲಿ ಕೂಡ ನೀವು ನಂಬರಕ್ಕೆ ಮೆಸೇಜು ಮಾಡ್ಬೋದು ಅಥವಾ ಗ್ರೂಪಿಗೆ ಜಾಯಿನ್ ಆಗಿ ಅಲ್ಲಿ ಕೂಡ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಈ ಥರ ಒಂದು ನಿಮಿಷ ನಾವು ಬರೇ ಹುರ್ಕೊಂಡ್ರೆ ಸಾಕು ಆಶಾ. ನೀರಿನ ಅಂಶ ಎಲ್ಲ ಹೋಗಿದೆ, ನೀರೆಲ್ಲಿ ಅನ್ನಿಸ್ತಾ ಇಲ್ಲ.
ಹ್ಞೂ
ಇವಾಗ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ, ಜಾಸ್ತಿ ಏನು ಬೇಕಾಗಿಲ್ಲ ಇದನ್ನು ಹುರಿಯೋಕ್ಕೆ.
ಓಕೆ.
ಇದು ಚೆನ್ನಾಗಿ ಹುರ್ಕೊಂಡ್ವಿ ಅಂದರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ.
ಹಾಂ,
ಆಮೇಲೆ ಹುರಿದ ನಂತರ ರುಚಿ ಜಾಸ್ತಿ ಕೊಡುತ್ತೆ.
ಓಕೆ. ನಾವು ಹೆಂಗೆ ಹುರಿತೀವೋ ಅದ್ರ ಮೇಲೆ.
ನೀವು ಡೈರೆಕ್ಟಾಗಿ, ಹೌದು, ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು, ಬಟ್ ಹುರಿದು ಮಾಡ್ಕೊಂಡಿದ್ರೆ ರುಚಿ ಜಾಸ್ತಿ.
ಹ್ಞೂ ಹ್ಞೂ
ಇದು ಒಂದು ಸ್ವಲ್ಪ ಕಣ್ಣು ಬೀಳೋ ತನಕ ಹುರಿಬೇಕು. ಸೊ ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಇದನ್ನು ಈ ಥರ ಕಣ್ಣು ಬೀಳೋ ತನಕ ಹುರಿಬೇಕು. ತುಂಬ ಜಾಸ್ತಿನೂ ಹುರಿಬಾರ್ದಿಲ್ಲ ಅಂದರೆ ಹೊತ್ತೋಗ್ಬಿಡುತ್ತೆ.
ಓಕೆ.
ಸೊ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇದೇನು ಸಾಫ್ಟ್ ಆಗಬೇಕಂತೇನಿಲ್ಲ, ಬರೀ ಈ ಥರ ಒಂದು ಸ್ವಲ್ಪ ಕಣ್ಣು ಬಿದ್ದರೆ ಸಾಕು.
ಓಕೆ.
ಇವಾಗ ನಾವು ಇದನ್ನು ಒಂದು ಪ್ಲೇಟಲ್ಲಿ ತಕ್ಕೊಳ್ಳೋಣ ಅಂತೆ. ಮತ್ತು ಇದೇ ಕುಕ್ಕರಲ್ಲಿ ಒಗ್ಗರಣೆ ಹಾಕೊಳ್ಳೋಣ.
ಓಕೆ.
ನೋಡಿ, ಹುರಿದಿರೋದನ್ನ ಈ ಥರ ಪ್ಲೇಟಲ್ಲಿ ತಕ್ಕೊಂಡಿರೋದು, ಇದನ್ನು ಪಕ್ಕಕ್ಕಿಡೋಣ. ಇವಾಗ ಮತ್ತೆ ಇದೇ ಕುಕ್ಕರಲ್ಲಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಇಲ್ಲಿ 1 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಈ ರೆಸಿಪಿಗೆ ಎಣ್ಣೆ ಜಾಸ್ತಿ ಬೇಕಾಗಿಲ್ಲ. ನೀವು ನಾರ್ಮಲ್ ಆಗಿ ಅವಲಕ್ಕಿ ಉಪ್ಪಿಟ್ಟು ತಿಂತೀರಲ್ಲ, ಆ ಸ್ಪೂನಿಂದ 1 ಸ್ಪೂನ್ ಎಣ್ಣೆ ಸಾಕಾಗತ್ತೆ.
ಹ್ಞೂ ಹ್ಞೂ. ಓಕೆ.
ಇವಾಗ ಇದಕ್ಕೆ ಆಲ್ರೆಡಿ ಕಾಯ್ದಿದೆ ಅಂತ ಹೇಳಿ ಪಟ ಪಟ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡಿರೋದು ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕೊಂಡಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೋಬೋದು. ಸೊ ಈ ರೆಸಿಪಿ ವಿದೌಟ್ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯಿಂದನೂ ಆಗುತ್ತೆ.
ಓಕೆ.
ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ. ಆಮೇಲೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ.
ದಪ್ಪ ಮೆಣಸಿನ್ಕಾಯಿ. ಓಕೆ.
ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ಇದು ಮಿಕ್ಸ್ ಆದ ನಂತರ ಇವಾಗ ಇದ್ರೊಳಗಡೆ ಯಾವ್ಯಾವ ಮಸಾಲೆ ಹಾಕೊಳ್ಳೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ಕಡಲೆ ಬೀಜದ ಪುಡಿನ ಹಾಕೊಳ್ಳೋಣ. ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಸೊ ಒಂದ್ಸರ್ತಿ ನೀವು ಕಡಲೆ ಬೀಜದ ಪುಡಿ ಮಾಡ್ಕೊಂಡಿಟ್ರೆ ಈ ಥರ ದಿಢೀರಂತ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಲಂಚಕ್ಕಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು ಮಾಡ್ಕೋಬೋದು. ವೆಯ್ಟ್ ಲಾಸ್ ರೆಸಿಪಿಗೂ ಕೂಡ ಇದು ತುಂಬ ಒಳ್ಳೆ ರೆಸಿಪಿ.
ಓಕೆ.
ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ಇಲ್ಲಿ ನೀವು ಕಡಲೆ ಬೀಜದ ಪುಡಿನ ಹಾಕೋಬೇಕು. ಮತ್ತು ಕಡಲೆ ಬೀಜದ ಪುಡಿ ಹೆಂಗಿರ್ಬೇಕಂದ್ರೆ ತುಂಬ ಸಣ್ಣ ಇರಬಾರ್ದು ಹಿಟ್ಟಿಟ್ಟು, ಆವಾಗ ಗ್ರೇವಿ ಚೆನ್ನಾಗಿ ಬರಲ್ಲ.
ಹಾಂ, ತರಿ ತರಿಯಾಗಿರಬೇಕು. ಓಕೆ.
ಸ್ವಲ್ಪ ತರಿ ತರಿ ಹಂಗಿದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ.
ಓಕೆ.
ಸೊ ಈ ಥರ ಹಾಕ್ಕೊಳ್ಳೋಣ. ನಾನಿವತ್ತೆ ಗ್ರೇವಿ ಅನ್ನಕ್ಕೆ ಚಪಾತಿಗೆ ಆಗೋಂಗೆ ಮಾಡ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಎಳ್ಳನ್ನು ಹುರಿದು ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದು ಬಿಳಿ ಎಳ್ಳು.
ಹ್ಞೂ.
ಅದ್ರದ್ದು ಒಂದು ಸ್ವಲ್ಪ ಹಾಕೊಳ್ಳೋಣ ಪುಡಿ, ಯಾಕಂದರೆ ಎಳ್ಳಿನ ಪುಡಿಗೆ ರುಚಿ ಜಾಸ್ತಿ.
ಓಕೆ.
ಸೊ ಒಂದು 2 ಸ್ಪೂನ್ ಹಾಕೊಳ್ಳೋಣ ಸಾಕು. ಇದಕ್ಕೆ ಥಿಕ್ನೆಸ್ಸು, ಟೆಕ್ಸ್ಚರು ಮತ್ತು ಟೇಸ್ಟು ಎರಡೂ ಬರುತ್ತೆ.
ಓಕೆ.
ಸ್ವಲ್ಪ ಇಲ್ಲಿ ಖಾರಾಳದ ಕುಟ್ಟ ಹಾಕೊಳ್ಳೋಣ. ನಮ್ಮ ಸೈಡ್ ಖಾರಾಳದ ಕುಟ್ಟ ಅಂತಾರೆ, ಬಿಜಾಪುರ ಸೈಡು ಗುರೆಳದ ಪುಡಿ ಅಂತಾರೆ, ಈ ಸೈಡು ಹುಚ್ಚೆಳ್ಳಿನ ಪುಡಿ ಅಂತಾರೆ.
ಹುಚ್ಚೆಳ್ಳಿನ ಪುಡಿ.
ಸೊ ಇದೆಲ್ಲ ಒಂದೇನೆ. ಇದನ್ನ ಹಾಕೊಳ್ಳೋದ್ರಿಂದ ನಮಗೆ ಸ್ಕಿನ್ ಡಿಸೀಸ್ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನಿಮ್ಗೆ ಏನೇ ಡಿಸೀಸ್ಗಳಿದ್ದು ಅಂದ್ರೂ ಇದನ್ನು ಕ್ಯೂರ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ವಿಟಮಿನ್ ಡಿ ಡೆಫಿಷಿಯನ್ಸಿ ಇದ್ದವರು ಕೂಡ ಇದನ್ನು ತಿನ್ಕೋಬೋದು. ಸೊ ಇದನ್ನು ಒಂದು 2 ಸ್ಪೂನ್ ಹಾಕೊಳ್ಳೋಣ, ಯಾಕಂದರೆ ಇದು ಹೆಲ್ತ್ಗೂ ಒಳ್ಳೆಯದು, ತಿನ್ನೋಕ್ಕೆ ರುಚಿ ಕೂಡ ಜಾಸ್ತಿ ಇದು. ಇವಾಗ ಮಸಾಲೆಯಲ್ಲಿ ಇಲ್ಲಿ ನಾನು Guntur Byadgi mix red chilli ಪೌಡ್ರನ್ನು ಹಾಕೋತಾ ಇದ್ದೀನಿ. ಯಾರಿಗಾದರೆ ಬೇಕಂದರೆ ನೀವು ಆರ್ಡ್ರ್ ಮಾಡ್ಬೋದು. ಸ್ವಲ್ಪ ಹಾಕೊಂಡಿದ್ದೀನಿ, ಯಾಕಂದರೆ ದಪ್ಪ ಮೆಣಸಿನ್ಕಾಯಿ ಖಾರ ಜಾಸ್ತಿ ಇರುತ್ತೆ.
ಓಕೆ.
ಸೊ ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಇದು ಒಂದು ಟೇಸ್ಟ್ ಮೇಕರ್ ಆಗಿ ಕೆಲಸ ಮಾಡುತ್ತೆ. ಸೊ ಬೇರೆ ಪ್ರಿಸರ್ವೇಟಿವ್ ಇದ್ರ ಒಳಗಡೆ ಗರಂ ಮಸಾಲಾದ ಹಾಕೊಳ್ಳೋದ್ಕಿಂತ ಈ ಥರ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹಾಕೊಂಡಿದ್ರೆ ನಮ್ಮ ಗ್ರೇವಿ ಪರ್ಫೆಕ್ಟಾಗಿ ಬರುತ್ತೆ. ಹಾಗೂ ಯಾರಿಗಾದರೆ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಲಿಸ್ಟು ಡೀಟೇಲ್ಸ್ ಕೂಡ ಬರುತ್ತೆ. ಖಾರನ ಮಾತ್ರ ನೋಡಿಬಿಟ್ಟೆ ಹಾಕೋಬೇಕು, ಯಾಕಂದರೆ ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ. ಯಾಕಂದರೆ ಒಳಗಡೆ ನಾವು ಬೀಜ ತೆಗ್ದಿಲ್ಲ, ತುಂಬ ಎಳೆ ಬೀಜ ಇದೆ ಅಂಥೇಳಿ.
ಹಾಂ ಹಾಂ ಹಾಂ.
ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ.
ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಕುಡಿನೇ ಸೀದೋಗುತ್ತೆ, ಆವಾಗ ಗ್ರೇವಿ ಕರೆಕ್ಟಾಗಿ ಆಗಲ್ಲ. ಇಲ್ಲ ಪ್ಯಾನ್ ತುಂಬ ಜಾಸ್ತಿ ಬಿಸಿಯಾಗಿದೆ ಅಂದರೆ ಫ್ಲೇಮನ್ನು ಆಫ್ ಮಾಡಿಕೊಂಡು ಆಮೇಲೆ ಎಲ್ಲ ಮಸಾಲೆನ ಹಾಕ್ಕೊಂಡು ಈ ಥರ ಹುರಿದ್ಬಿಟ್ಟು ಆಮೇಲೆ ನೀವು ಫ್ಲೇಮನ್ನು ಆನ್ ಮಾಡ್ಕೋಬೋದು.
ಓಕೆ.
ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ ಅಲ್ಲ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಗ್ರೇವಿಗೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಎಣ್ಣೆ ಬಿಡುತ್ತೆ. ನೋಡಿ ನಾವು ಹೌದು, ನೋಡಿ ಎಲ್ಲಿ ಎಣ್ಣೆ ಕಾಣ್ತಾ ಇಲ್ಲ, ಅಷ್ಟು ನಾವು ಎಣ್ಣೆ ಕಡಿಮೆನ ಹಾಕಿಬಿಟ್ಟು ಇವತ್ತು ಈ ರೆಸಿಪಿ ಮಾಡ್ತಾ ಇದ್ದೀವಿ.
ಓಕೆ, ಮಸಾಲೆ ಜೊತೆನೂ ಕ್ಯಾಪ್ಸಿಕಮ್ ಉರಿಯುತ್ತಲ್ಲ. ಓಕೆ.
ಕಡಲೆ ಬೀಜ ಮತ್ತು ಎಳ್ಳಿನ ಪುಡಿ ಹಾಕೋದ್ರಿಂದ ಅದರಿಂದನೇ ಎಣ್ಣೆ ಬಿಡುತ್ತೆ.
ಹೌದು.
ಸೊ ಇವಾಗ ಇದು ಮಿಕ್ಸ್ ಆದ ನಂತರ ಇದ್ರ ಒಳಗಡೆ ಸ್ವಲ್ಪ ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ಳೋಣ.
ಓಕೆ.
ಬಿಸಿ ನೀರು ಹಾಕೊಂಡಿದ್ರೆ ನಾವೇನು ಕುಟ್ಟಗಳು ಹಾಕೊಂಡಿದ್ವಲ್ಲ ಆಶಾ, ಅದಕ್ಕೆ ಎಣ್ಣೆ ಬಿಡುತ್ತೆ.
ಹಾಂ ಹಾಂ ಹಾಂ
ಗ್ರೇವಿದು ಥಿಕ್ನೆಸ್ಸನ್ನು ನೋಡಿಬಿಟ್ಟು ನೀರನ್ನು ಹಾಕೊಳ್ಳಿ, ಯಾಕಂದರೆ ಇದ್ರ ಮೇಲೇ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಸೊ ಇದು ಟೈಮ್ ಸೇವಿಂಗ್ ರೆಸಿಪಿ ಅಂತಲೂ ಅನ್ಬೋದು. ಯಾಕಂದರೆ ಇದನ್ನು ನಾವು ಒಂದು ಸ್ವಲ್ಪ ಸೆಪ್ರೇಟಾಗಿ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಕುದಿಸೋಕಿಟ್ರೆ ಆಶಾ, ಟೈಮ್ ತುಂಬ ಜಾಸ್ತಿ ತಗೊಳುತ್ತೆ.
ಹಾಂ. ಓಕೆ.
ಸೊ ಕುಕ್ಕರಲ್ಲಿ ಅಂದರೆ 2 ವಿಸಲಕ್ಕೇ ಆಗಿಬಿಡುತ್ತೆ.
ಬೇಗ ಆಗೋಗುತ್ತೆ.
ಹೌದು
ಬೆಳಗ್ಗೆ ಟೈಮು ಬೇಗ ಬೇಕು ಅಂತಿರ್ತಾರೆ ಪ್ರತಿಭಾ, ಅಂಥವ್ರಿಗೆ ಈಸಿ ಆಗಿದೆಲ್ಲ.
ಹೌದು ನೋಡಿ, ಹೌದು. ಇಲ್ಲಿ ನೋಡಿ, ಇವಾಗ ಒಂದು ಸ್ವಲ್ಪ ತಿಳಿ ಅನಿಸುತ್ತಲ್ಲ ಆಶಾ, ಕುದ ನಂತರ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ.
ಹಾಂ ಹಾಂ. ಓಕೆ.
ಸೊ ಇಲ್ಲಿ ನೀವು ಥಿಕ್ನೆಸ್ ನೋಡ್ಕೋಬೋದು. ತುಂಬ ಜಾಸ್ತಿ ನೀರು ಹಾಕಿ ಕುದಿಸಿದ್ರೆ ಅದು ತುಂಬ ಗಟ್ಟಿನೂ ಆಗಲ್ಲ.
ಹ್ಞೂ.
ಸೊ ಥಿಕ್ನೆಸ್ ಇದು ಇಲ್ಲೇನು ನೋಡ್ತೀರಲ್ಲ, ಇದ್ರಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಜಾಸ್ತಿ ಆಗಲ್ಲ.
ಓಕೆ. ಹ್ಞೂ ಹ್ಞೂ.
ನೋಡಿ, ಇವಾಗ ಕುದಿ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಉಪ್ಪು ಖಾರ ಇಲ್ಲಿ ನೀವು ನೋಡ್ಕೋಬೋದು. ಎಲ್ಲ ಕರೆಕ್ಟಾಗಿದೆ, ಏನೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಉತ್ತರ ಕರ್ನಾಟಕದ ಅಡುಗೆ ಅಂದರೆ ಅದ್ರ ಜೊತೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತೇಳಿ ಇದ್ರೊಳಗಡೆ ನಾವು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಯಾಕಂದರೆ ಬೆಲ್ಲ ಹಾಕೊಳ್ಳೋದ್ರಿಂದನೂ ನಮಗೆ ಬ್ಯಾಲೆನ್ಸ್ ಆಗುತ್ತೆ ಆಶಾ ಟೇಸ್ಟು.
ಓಕೆ. ಹಾಂ ಹಾಂ.
ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೊಳ್ಳೋಣ. ನಾ ಇಲ್ಲಿ ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಗೆ ಇಷ್ಟ ಇಲ್ಲ, ನಾವು ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಹಾಕಿದರೆ ಅಥೆಂಟಿಕ್ ಟೇಸ್ಟ್ ಬರುತ್ತೆ.
ಓಕೆ.
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ ಲಿಡ್ಡನ್ನು ಹಚ್ಕೊಂಡು ಮೇಲ್ಗಡೆ ಒಂದು ವಿಸಲನ್ನು ಇಟ್ಬಿಟ್ಟು ಒಂದು 2 ವಿಸಲ್ಸ್ ತಕ್ಕೊಳ್ಳೋಣ.
ಓಕೆ.
ಸೊ ಇದನ್ನು 2 ವಿಸಲ್ಸ್ ಆದ ನಂತರ ನೋಡೋಣ. ನೋಡಿ, 2 ವಿಸಲ್ ಆಗಿದೆ. ಇವಾಗ ಓಪನ್ ಮಾಡಿ ನೋಡೋಣ. ನೋಡಿ ನೋಡೋಣ, ಕನ್ಸಿಸ್ಟೆನ್ಸಿ ಈ ಥರ ಇದೆ. ಇದನ್ನು ಕೂಡ ಪರ್ಫೆಕ್ಟಾಗಿ ಬೇಯ್ದಿದೆ ನೋಡಿ ಕುಕ್ಕರಲ್ಲಿ ನೋಡಿ.
ಕರೆಕ್ಟಾಗಿ ಬಂದಿದೆ ನೋಡು ಪ್ರತಿಭಾ.
ಹೌದು, ಇವಾಗ ಏನಾಗುತ್ತೆ ಅಂದರೆ ಆ ಫ್ಲೇಮನ್ನು ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿಕೊಂಡು ಇದನ್ನು ಇನ್ನೊಂದು ಸ್ವಲ್ಪ ನಾವು ಕುದಿಸ್ಬೇಕು.
ಓಕೆ.
ತುಂಬ ನೀರು ನೀರು ಅನ್ನಿಸ್ತಾ ಇದೆ ಅಲ್ಲ, ಕೆಲವೊಬ್ಬರಿಗೆ ಮಾಡಬೇಕಾದ್ರೆ ಈ ಥರ ಸಮಸ್ಯೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ನಮ್ಮ ಚಪಾತಿಗೆ ಥಿಕ್ನೆಸ್ ಇನ್ನೊಂದು ಸ್ವಲ್ಪ ಬೇಕು ಅನಿಸುತ್ತೆ. ಆ ಟೈಮಲ್ಲಿ ಇವಾಗ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಶೇಂಗಾ ಕುಟ್ಟನ್ನು ಹಾಕ್ಕೋಬೋದು.
ಆವಾಗ ಥಿಕ್ನೆಸ್ಸು ಇಲ್ಲಿ ಪರ್ಫೆಕ್ಟಾಗಿ ಆಗುತ್ತೆ.
ಹೌದು.
ಯಾಕಂದ್ರೆ ಹುರಿದಿರೋದೇ ಇರುತ್ತೆ, ಮತ್ತೆ ಏನು ಜಾಸ್ತಿ ಹುರಿದು ಹಾಕೋಬೇಕು ಅನ್ನೋದೇನಿಲ್ಲ, ಹುರಿದ ಪುಡಿನೇ ಹಾಕೋಬಹುದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇದೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಇನ್ನೊಂದು ಸ್ವಲ್ಪ ಗಟ್ಟಿ ಆದರೆ ಸಾಕು.
ಓಕೆ.
ನೋಡಿ, ಇನ್ನೊಂದು ಸ್ವಲ್ಪ ಕಡಲೆ ಬೀಜದ ಪುಡಿ ಹಾಕಿದ ನಂತರ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಆಗಿದೆ ನೋಡಿ.
ಹ್ಞೂ. ಹೌದು.
ಅನ್ನಕ್ಕೂ ಆಯಿತು, ಚಪಾತಿಗೂ ಆಯಿತು. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ತುಂಬ ಜಾಸ್ತಿ ಕುದ್ರೆ ಆಶಾ ಇದು ಇನ್ನೂ ಸಾಫ್ಟ್ ಆಗುತ್ತೆ, ಅವಾಗ ತಿನ್ನೋಕೆ ಸರಿ ಅನಿಸಲ್ಲ.
ಹ್ಞೂ. ಓಕೆ.
ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಇವಾಗ ಇದಕ್ಕೆ ಮೊಸರು ಹಾಕ್ಕೊಳ್ಳೋಣ.
ಹಾಂ.
1 ಸ್ಪೂನ್ ಮೊಸರು. ನಾವು ಮೊಸರು ತಿನ್ನಂಗಿಲ್ಲ ಅನ್ನೋರು ಇದಕ್ಕೆ ಲಿಂಬೆ ರಸ ಕೂಡ ಹಾಕೋಬಹುದು, ಅಥವಾ ಟೊಮೆಟೊ ಕೂಡ ಹಾಕೋಬಹುದು.
ಓಕೆ.
ಇಲ್ಲ ಅದನ್ನು ಬೇಡ ಅಂದರೆ ಹುಣಸೆ ರಸ ಕೂಡ ಹಾಕೋಬಹುದು. ಸೊ ಮೊಸರು ಹಾಕಬೇಕಾದ್ರೆ ಫ್ಲೇಮನ್ನು ಆಫ್ ಇರಬೇಕು. ಸೊ ನೋಡಿ, ನಾನು ಇನ್ನೊಂದು ಸ್ವಲ್ಪ ಹಾಕೋತೀನಿ ಮೊಸರು, ಯಾಕಂದರೆ ಚೆನ್ನಾಗಿ ಅನಿಸುತ್ತೆ,
ಹಾಂ ಹಾಂ.
ಸ್ವಲ್ಪ ಹುಳಿ ಹುಳಿ ಫ್ಲೇವರ್ ಬರುತ್ತಲ್ಲ ನೋಡಿ.
ಹೌದು. ಇವಾಗ ಸ್ಟವ್ ಆಫ್ ಇದೆ ಅಲ್ಲ?
ಹೌದು ನೋಡಿ, ನಮ್ಮದು ದುಂಡು ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗಿದೆ.
ಓಕೆ.
ಇದನ್ನು ಯಾವ ಥರ ಸರ್ವ್ ಮಾಡೋದು, ಎದುರು ಜೊತೆ ತಿನ್ನೋದು ಅಂತ ನೋಡೋಣ. ನೋಡಿ, ಬಿಸಿ ಬಿಸಿ ಸಾಫ್ಟ್ ಚಪಾತಿ, ಇದ್ರ ಜೊತೆ ಅಂತೂ ಸ್ವರ್ಗ ಇದು ತಿನ್ನೋಕ್ಕೆ.
ಹೌದು.
ನೋಡಿ, ಮಕ್ಕಳಿಗೆ ಬಾಕ್ಸಿಗೂ ಕೊಡ್ಬೋದು, ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟಕ್ಕೆ ಅದೇ ಅವಲಕ್ಕಿ ಉಪ್ಪಿಟ್ಟು ದೋಸೆ ತಿಂದು ಬೇಜಾರಾದಾಗಲೂ ಕೂಡ ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದ್ರ ಜೊತೆ ನಮ್ಮದು ದುಂಡು ಮೆಣಸಿನ್ಕಾಯಿ ಗ್ರೇವಿ, ಅದನ್ನು ಮೊಸರು ಹಾಕಿಬಿಟ್ಟು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸಿಬಿಟ್ಟು ಮಾಡ್ಕೊಂಡಿರುವಂಥದ್ದು ಒಂದು ಗ್ರೇವಿ ರೆಸಿಪಿ. ನೋಡಿ, ಈ ಥರ ನೀವು ಒಂದು ರೆಸಿಪಿನ ಮಾಡಿ, ಇವನ್ ಯಾರಾದರೆ ಮನೆಗೆ ಬಂದಾಗ ಆಶಾ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೂ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ.
ಹ್ಞೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಪ್ರತಿಭಾ, ಕಲರು ಎಲ್ಲ.
ಹೌದು, ಪರ್ಫೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೈದಿದೆ ನೋಡಿ.
ಹ್ಞೂ.
ನೋಡಾಶ ಟೇಸ್ಟ್. ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿದೆ. ನಿಮ್ಮ ಮಕ್ಕಳು ಲಂಚ್ ಬಾಕ್ಸಿಗೂ ಕೂಡ ಈ ಥರ ಮಾಡಿಕೊಡ್ಬೋದು.
ಸೂಪರಾಗಿದೆ ಪ್ರತಿಭಾ.
ಮೊಸರದ್ದು ಹೇಗೆ ಅನ್ನಿಸ್ತಾ ಇದೆ ಆಶಾ?
ಮೊಸರು ಫ್ಲೇವರು ಚೆನ್ನಾಗಿದೆ. ಈ ಬದನೆಕಾಯಿ ಮೆಣಸು ತಿಂತೀವಿ ನೋಡಿ ಎಣ್ಗಾಯಿ, ಅದಕ್ಕಿಂತನೂ ಸೂಪರಾಗಿದೆ.
ಹಾಂ ಹಾಂ. ಸೊ ನೀವು ಒಂದು ಸರ್ತಿ ಈ ಥರ ಒಂದು ರೆಸಿಪಿನ ಮಾಡಿ, ಇದ್ರ ಜೊತೆ ನೀವು ಬರೀ ಚಪಾತಿ ಅಲ್ಲದೆ ಜೋಳದ ರೊಟ್ಟಿ ಕೂಡ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಕೂಡ ತಿನ್ಬೋದು. ಅದನ್ನು ಬೇಡ ಅಂದರೆ ಅನ್ನ ಜೊತೆನೂ ಪರ್ಫೆಕ್ಟ್ ಕಾಂಬಿನೇಷನ್ ಇದೆ.
ಹೌದು.
ಸೊ ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ವಿಶ್ಫುಲ್ ಅಡುಗೆ ಮನೆಯಲ್ಲಿ. Thank you.
Thank you.